ಆ ಕುಲಶಾದ ಕಿವಿಲಿಂದ ಪಾರ. ಹೌದು, ಕುಲಶಾದ ಕಿವಿಲಿಂದ ಪಾರ. ಏ ಗಂಡಿನಲ್ಲಿಂದ ಹಿಂಗ ಗಂಡ ಉತ್ಪತ್ತಿ ಐದ ತತ್ವದ ಮಂತಾರ. ಹೌದು, ಐದ ತತ್ವದ ಮಂತಾರ. ಹೇ ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಈ ಸೃಷ್ಟಿಗೆ ಅವರೇ ಮಾಲಕರ. ರಗಡ ಮಂದಿ ನಿಮ್ಮ ವಾರಿದ್ರ ಲಕ್ಷ್ಮೀ ಪಾರ್ವತಿ ಸರಸ್ವತಿ ಇನ್ನು ಭಾಳ ಅನೇಕ ಮಂದಿ ಭಾಳ ಬಂದಿದಾರ.
ಹೌದು.
ಒಬ್ಬ ಕ್ಯಾರ ಈ ಸೃಷ್ಟಿಗೆ ಮಾಲಕ ತ್ಯಾಗಬೇಕಾಗಿತ್ತಲ್ಲ.
ಹಂಗಾಗಾಕ ಬರಂಗಿಲ್ಲ ತಮ್ಮ.
ಯಾಕಾಗಿಲ್ಲ?
ಹಾ.
ಅವರು ಆಗ್ಯಾರ.
ಎದರಾಗ?
ಒಲಿ ಮುಂದೆ ಕುತ್ಕೊಂಡು ಗಡಿ ಮುಕ್ಕಳು ತೊಳ್ಯಾಕ.
ಅಲ್ಲೇ ಅವ್ರದು.
ಅಲ್ಲೇ ಕೆಲಸ ಐತ್ರಿ, ತೆಳಗಿನ ಯಾವಾರ ಐತಿ.
ಒಳಗ ಒಳಗ ತೆಳಗಿನ ಯಾವ.
ಭಾಳ ಗುಮ್ಮದಾವ ಯಾವಾರ ನಿಲ್ಕುದಿಲ್ಲ ನಿಮಗೂ.
ಹೌದು.
ಯಾವಾಗ ನಿಲ್ಕೋಬೇಕು ನಿಮಗ?
ಎಷ್ಟು ದೊಡ್ಡ ಹಾಕಿದ್ರಾರ ಏನ್ ಮಾಡುದು?
ನೀನು ಅದಿ ಕರೆ ಹಿಂಕಟ್ ಅದಿ.
ಹೌದು.
ಮೂಲ ಇಲ್ಲ, ಆಧಾರದಾಗಿಲ್ಲ. ಹೇ ಬ್ರಹ್ಮ ವಿಷ್ಣು ರುದ್ರ ಮೂರು ಮಂದಿ ಈ ಸೃಷ್ಟಿಗೆ ಅವರೇ ಮಾಲಕರ. ಹೌದು, ಸೃಷ್ಟಿಗೆ ಅವರೇ ಮಾಲಕರ. ಇದರ ಮುಂದಿನ ಸಂದನ್ಯಾಗ ಶಕ್ತಿ ಹುಟ್ಟಿದಾಳ, ಇಲ್ಲ ಇಲ್ಲ ಹೆಣ್ಣೆಂಬ ಹೆಸರಾಗಿ. ಹೌದು, ಇಲ್ಲ ಇಲ್ಲ ಹೆಣ್ಣೆಂಬ ಹೆಸರಾಗಿ. ರಾಯಬಾಗ ನಾಡ ರಾಜಕ ನಾಡ ರಾಜ
ರಾಜಕ ರಾಜಕ.
ಜಲನ್ಪುರ ಊರಾಯ್ತಿ ಜೋಕ.
ಗಿಯ ಗಿಯ ಗಿಯ.
ರಾಮ ರುದ್ರ ಸೌಲ್ಯರ ನೋಡ ಮನಿ ಎಲ್ಲ ಬೆಳಕ.
ನೋಡ ಬೆಳಕ, ನೋಡ ಬೆಳಕ.
ಕವಿ ಮಾಡಿ ಹೇಳ್ಯಾರು ಇಂಥ ಜನಕ.
ಗಿಯ ಗಿಯ ಗಿಯ.
ಹೇ ತಿಳಿಯದೆ ಒಳೆದ ಈಕಿ ವಾದ ಹಾಕತಾಳೋ, ಹಾ ನಾದ ಕಮ್ಮನ ನಂಬೋತಲ.
ಹೌದು ನಾದ ಕಮ್ಮನ ನಂಬೋತಲ್ಲ. ಹೆಚ್ಚು ಕಡಿಮೆ ಬಾರದೆ ಹುಡುಗಿ ನೀನು ಶಕ್ತಿ ಸಂಬನ ಸರಿ ಅಲ್ಲ. ಸಕ್ಕರೆ ಹಾಲ ತಂದಾರ.
ಹೋಗ್ತಮ್ಮ, ನಿನಗೆ ಮನಸ್ಸಿಗೆ ಬಂದಂಗ ನೀವು ಹೊಡಿ, ಏನು ಹೊಡಿ ಹೊಡಿ ಹೊಲಿ.
ಆ ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಕರಿಯಲಾರ್ದ ನೆರಿತೋ ಹಲ್ಲ ಇಲ್ಲದ ಹಳೆಯ ಮುದಕಿ ಒಂದ ನೂರಾರ ಹಡದೇತೋ.
ಒಂದ ನೂರಾರು ಹಾಡದೇತೋ. ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಎಲ್ಲಾರ್ದ
ಕರಿಯಲಾರ್ದ ನ್ಯಾರಿತೋ ಹಲ್ಲ ಇಲ್ಲದ ಹಳೆಯ ನೂರಾರ ಹಾಡದೆ
ಹಳೆಯ ಮುದಕಿ ಒಂದ ಹಾಡದೇತೋ.
ಆ ಹೋಗಿಲ್ಲ ಏ ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಕರಿಯಲಾರ್ದ ನೆರಿತೋ ಹಲ್ಲ ಇಲ್ಲದ ಹಳೆಯ ಮುದಕಿ ಒಂದ ನೂರಾರ ಹಡ.
ದೇತೋ.
ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿ ಕರಿಯಲಾರ್ದ ನ್ಯಾರಿತೋ ಹಲ್ಲ ಇಲ್ಲದ ಹಳೆಯ ಮುದಕಿ ನೂರಾರ ಹಾಡದೆ
ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಮುದಕಿ ಒಂದ ದೇತೋ.
ಪ್ರಾಯದ ಹುಡುಗಿ ಗಾಯನ ಕೇಳಿ ಮುದುಕ ಬಸರಾತೋ. ಮುದಕನ ಸುದ್ದಿ ಮುದುಕಿಯ ಕೇಳಿ ಹಿಡಿದಿತ್ತು ಗಮ್ಮತ್ತೋ. ಏ ಮುದಕನ ಬಾಣ ತನಕ ಮುತ್ತೈದಿ ಬಂದ ಹಾಳ, ಮುದಕನ ಬಾಣ ತನಕ ಮುತ್ತೈದಿ ಬಂದ ಹಾಳ ಗಂಡ ಇಲ್ಲದ ಗಾರತೋ.
ನೋಡಾರಿ ಗಂಡ ಇಲ್ಲದ
ಇಲ್ಲದ ಗರ್ತೋ ಹಲ್ಲ ಇಲ್ಲದ ಹಳೆಯ ನೂರಾರ ಹಾಡದೇತೋ ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿ ಕರೆಯಲಾರ್ದನೆ
ಹಳೆಯ ಮುದಕಿ ಒಂದ ನೂರಾರು ಹಾಡದೇತೋ. ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ನ್ಯಾರಿತೋ.
ಹಲ್ಲ ಇಲ್ಲದ ಹಳೆಯ ಮುದಕಿ ನೂರಾರ ಹಾಡದೆ.
ಹಳೆಯ ಮುದಕಿ ಒಂದ ನೂರಾರು ಹಾಡದೇತೋ.
ಯಾಕೆ ಸಂಶಯ ಬಂತ?
ಆಕಿ ಒಂದು ಹಾಡಾಕಿ ಇನ್ನೊಂದು ಹಾಡವ ಬ್ಯಾರೆ ಬ್ಯಾರೆ ಹಾಡೆ ಹಿಂದೆ ಹಾಡೋರಿಗೆ ಕಲ್ಲು ಹೋಗ್ಸಿರಿ ಅಂತ ನಾವಿಬ್ರು ಕೂಡಿ.
ಹಾ ಏನ್ ಹಂಗಾಗುದಿಲ್ಲ ತಮ್ಮ.
ಆಕಿ ಒಂದು ಬ್ಯಾರೆ ಹಾಡೋಳು, ಇನ್ನೊಂದು ಬ್ಯಾರೆ ಹಾಡಿದಿ.
ಎಲ್ಲಿ ಆಕಿ ಗುರು ಏಟ್ ಕೊಟ್ಟಲ್ಲ ಆಕಿ ಹಾಡಿಗಳ, ನಮಗೆ ಏಟ್ ಗುರು ಕೊಟ್ಟಲ್ಲ ನಾವು ಹಾಡೋರು.
ಎಷ್ಟು ಕೊಟ್ಟಾರ ಅಷ್ಟು ಬುದ್ಧಿ ತೋರ್ಸವ್ರು.
ಹೌದೌದು.
ನನಗಿಲ್ಲಿ ಒಂದು ಇದಕ್ಕೆ ಆಡ್ದಂಗೆ ಕಾಡಾಗತೈತಿ.
ಏನದು?
ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಕರಿಲಾರ್ದ ನೇರಿತು ಹಲ್ಲಿಲ್ಲದ ಹಳೆ ಮುದುಕಿ ಒಂದು ನೂರಾರು ಹಾಡ್ದಿತ್ತು.
ಹಾ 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 ಹೌದು.
ಹೌದಲ್ಲ?
ಹಾ ಹಾ
ಈ ಕಮಿಟಿ ಅವ್ರು ನಿನಗಾಗಿ ಇಬ್ರಿಗೆ ಬಾ ಅಂತ ಎಲ್ಲಿ ಕೊಟ್ಟಾರಿಲ್ಲ?
ಏ ಬಂದು 2 ತಿಂಗಳಾಯ್ತು ಎಲ್ಲಿ.
2 ತಿಂಗಳಾತ.
ಮತ್ತೆ ಹೋಗಿಲ್ಲ ಬಂದಿಲ್ಲ ಕರ್ಲಾರ್ದ ನೇರ್ತಿ ಅಂತ ಹೇಳ್ತಿಲ್ಲ.
ಯಾವಾಗ ಗುಮ್ಮತ್ತ ಬರಗತ್ತಿ ಇಲ್ಲಿ.
ಒಳಗ್ ಗುಮ್ಮತ್ತಿ ಅಂತೀರಿ, ನನಗೆ ಸಂಸ್ಥೆ ಬರ್ದತ್ತಿ ಇಲ್ಲಿ.
ಹೌದೌದೌದು. ತಿಳಿದ್ರೆ ಕೈ ಹಾಕೋದಿಲ್ಲ, ತಿಳಿಲಿಕ್ಕೆ ಸುಮ್ಮ ಹಾಡ್ಬೇಕು.
ಹೌದಲ್ಲ?
ಹಾ ಹಾ ಹೌದೌದು.
ಅಷ್ಟ ಮಾಡ್ತಾರ ಅವರು. ನೋಡು, ನನಗೆ ಲಗ್ನ ಆಗಿ 3 ಯುಗ ಆತ.
ಹಾ ಹಾ ನಿನಗ ಲಗ್ನ ಆಗಿ 3 ಯುಗ ಆತ.
ಹೌದು ಹೌದು ಹೌದು, 3 ಯುಗ ಆತ.
ಹಾ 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 ಹಾ
ಒಂದ್ 5 ಮಿನಿಟ್ ಬಿಟ್ಟು ನಾನು ಹೇಳ್ತಿರಲ್ಲ, ಆಕಿನ ಬಿಟ್ಟು ನಾ 5 ಮಿನಿಟ್ ಇರೋದಿಲ್ಲ, ಇರಂಗಿಲ್ಲ.
ನೀರಂಗಿಲ್ಲ. ಹೌದು
ಇಬ್ರು 12 ತಾಸು 24 ತಿಂಗಳು ಕೂಡೇ ಇರ್ತೀವಿ.
ಹೌದು.
ಅಕ್ಕಿ ಬಾಯಾಗ ಹೊಲ್ ಕಟ್ಟಿದಾವ, ನನ್ನ ಬಾಯಾಗ ಹೊಲ್ ಕಟ್ಟಿದಾವ.
ನಿನ್ನ ಬಾಯಾಗ. ಹಾ ಹಾ
ಇನ್ನೋರು ಏನು ಸಂತಾನ ಆಗೇ ಇಲ್ಲ ಯಾಕಂತ.
ಹಿಂಗಂದ್ಯಾ?
ಹಾ ಹಾ,
ಭೂಮಿ ದೋಷ.
ಭೂಮಿ ದೋಸ.
ಒತ್ತೆ ನೀರು ಹಾಯ್ತಂದ್ರ ಜವಳ ನೀವು ಉಪ್ಪು ಇರ್ತೈತಿ ಭೂಮಿ.
ಹಾ ಹಾ, ಅಂದ್ರೆ ಒತ್ತಿ ನೀರು ಭಾಳ ಆಡಾಕತ್ತಿ ಅಂದ್ರೆ ಉಪ್ಪು ಇರ್ತತಿ.
ಒಂದ್ ಸ್ವಲ್ಪ ಚೇಂಜ್ ಮಾಡಿ ನೋಡಲ್ಲ,
ಹಾ, ಭೂಮಿ ಉಪ್ಪು ಇರ್ತಾನೆ, ಬೀಜ ನಾಟದಿಲ್ಲ ಅಂತೀರ.
ನಾಟಂಗಿಲ್ಲ.
ಹಾ ಹಾ, ಬೀಜ ನಾಟಿಲ್ಲ ಅನ್ಬೇಡ, ನೀ ಬೀಜ ನಾಟೈತಿ
ಹಾ ಹಾ ನಾಟ್ಯದ ಬೀಜ ಹೆಂಗ್ ನಾಟೈತಿ? ನಿನಗೆ ಬೇಕಾದ ಬೀಜ ನಾಟಿಲ್ಲ.
ನನಗೆ ಬೇಕಾದಿಲ್ಲ.
ಹಾ ಹಾ ಹೌದು.
ಅದಕ್ಕೆ ಯಾಕಂತ ಕೇಳಿನಿ, ನೀ ಹಲ್ಲಿಲ್ಲದಾಕೆ ಆಡ್ದಾಳ ಅಂದಿಲ್ಲ, ಮತ್ತೆ ಹಲ್ಗಟ್ಟಿದ್ದು ನಾನು ನೀನು ತಡೆದಿಲ್ಲ ಅಂತ ಅದಕ್ಕೆ ನಿನ್ನ ತಕಿನಾರ ಔಷಧ ಅಂತ ಕೇಳಿನಿ.
ಹಾ ಹಾ ನೋಡ್ರಿ ಹೇಳ್ತಾರ ಎಂತ ಕೆಡ್ದಾಳೆ ಎಂತಾಕಿಲ್ಲ.
ಹಾ, ಈ ಕೆಡ್ತಾಳ ನೋಡಲ್ಲ.
ಹಾ ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಕರಿಯಲಾರ್ದ ನೆರಿತೋ ಹಲ್ಲ ಇಲ್ಲದ ಹಳಿಯ ಮುದಕಿ ಒಂದ ನೂರಾರ ಹಡದೆ.
ಎಲ್ಲಾರ್ದ ನ್ಯಾರಿತೋ ಒಂದ ನೂರಾರು ಹಾಡದೇತೋ. ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಎಲ್ಲಾರ್ದ ನ್ಯಾರಿತೋ
ಹೋಗಿ ಕರಿಯಲಾರ್ದನೆ ಹಲ್ಲ ಇಲ್ಲದ ಹಳೆಯ ನೂರಾರು ಹಡದೆ
ಮುದಕಿ ಒಂದ ಹಾಡದೇತೋ.
ಕಾಲ ಇಲ್ಲದವ ನಡೆದು ನಡೆದು ಬಾಳ ಬ್ಯಾಸರಾತೋ. ಬಾಯಿ ಇಲ್ಲದವ ಹೇಳಿ ಹೇಳಿ ಅಂಗಳಾರಿ ಹೋತೋ. ಏ ಮಲಿಯ ಇಲ್ಲದ ಮಂಗರಂಡಿ ಹಾಲ ಕುಡ್ರ, ಮಲಿಯ ಇಲ್ಲದ ಮಂಗರಂಡಿ ಹಾಲ ಕುಡ್ರ ಉಷ್ಣವಾರಿ ಹೋತು.
ನೋಡ ಗಂಟಲಾರಿ ಹೋತೋ ಹಲ್ಲ ಇಲ್ಲದ ಹಳೆಯ ಮುದಕಿ ನೂರಾರು ಹಡದೆ
ಒಂದ ನೂರಾರು ಹಾಡದೇತೋ.
ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿ ಕರೆಯಲಾರ್ದನೆ
ಹೋಗಿಲ್ಲ ನ್ಯಾರಿತೋ
ಹಲ್ಲ ಇಲ್ಲದ ಹಳೆಯ ಮುದಕಿ ನೂರಾರು ಹಡದೆ
ಒಂದ ದೇತೋ.
ಆ ಹೋಗಿಲ್ಲ ಏ ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಕರಿಯಲಾರ್ದ ನೆರಿತೋ ಹಲ್ಲ ಇಲ್ಲದ ಹಳಿಯ ಮುದಕಿ ಒಂದ ನೂರಾರ ಹಡದೇತೋ.
ಹೋಗಿಲ್ಲ
ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ನ್ಯಾರಿತೋ
ಕರೆಯಲಾರ್ದನೆ ಹಲ್ಲ ಇಲ್ಲದ ಹಳೆಯ ಮುದಕಿ ನೂರಾರು ಹಡದೆ.
ಒಂದ ದೇತೋ.
ಹಸನ ಮನಿಯಾಗ ಸೊಗಸಾಗಲಿಲ್ಲ ಕಸದಾಗ ನಿದ್ದೆ ಹತ್ತೋ. ಮೂಕ ಬಂದ ಒದರುವ ಕಾಲಕ್ಕ ಕಿವುಡಾಗ ಹೆಸರಾತೋ.
ಕಿವಡನ್ನ ನೋಡಿ ಕುಡ್ಡ ಎದ್ದನೋ, ಕಿವಡನ್ನ ನೋಡಿ ಕುಡ್ಡ ಎದ್ದನೋ, ಇದು ಅಂತ ಗಮ್ಮತ್ತು ನೋ, ಇದು ಅಂತ ಗಮ್ಮ.
ಮತ್ತ
ಅಲ್ಲ ಇಲ್ಲದ ಹಳೆಯ ಮುದಕಿ ಒಂದ ನೂರಾರು ಹಾಡದೆ ಓ ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿ ಕರೆಯಲಾರ್ದನೆ ಓ ಹಲ್ಲ ಇಲ್ಲದ ಹಳೆಯ ಮುದಕಿ ಒಂದ ನೂರಾರು ಹಾಡದೆ.
ಹಾಡದೇತೋ. ಹೋಗಿಲ್ಲ. ಹಾಡದೇತೋ.
ನಾನ ಮಲಿ ಕುಡ್ಸಿನಿ, ನಾನ ಜೋಪಾನ ಮಾಡೀನಿ, ನಾನ ಎಲ್ಲ ದೊಡ್ಡವನ್ ಮಾಡೀನಿ ಅಂತ ಹೇಳ್ತತಿ.
ಹಾ ಹಾ. ಹೌದು. ಹಾ ಹಾ.
ಮಲಿ ಇಲ್ಲದ ಮಂಗರಂಡಿ ಹಾಲು ಕುಡ್ದ ಉಷ್ಣವಾರಿ ಹೊತ್ತಂತ ಪದ ಹೇಳ್ತತಿ.
ಹಾ. ಆ ಕವಿ ಮಾಡ್ಯಾನ.
ಹೌದಲ್ಲ?
ಹೌದು.
ಹಿಂಗ ಆಡ್ತಾರ ಹಾಡ್ದೆ ನಮ್ ನೂದ್ ಗುಡ್ದಾಗ ಕೈ ಬಿಟ್ಟಂಗ ಆಕತ್ನಿ.
ಹಾ ಹಾ.
ಚಂತಂಗ್ ದಾರಿ ಹಿಡ್ದ ಹಾಡ.
ಹಂಗಿಲ್ರಿ ಅದು.
ಹಾ ಹಾ.
ನಾ ಏನಾರ ಸ್ವಂತ ಬುದ್ಧಿ ಉಪಯೋಗ ಮಾಡಿ ಏನಾರ ಅಡ್ಡ ತಿಡ್ಡ ಮಾತಾಡ್ಯಾರ ನನಗೆ ಕೇಳ.
ನಿನಗೆ ಅಡ್ಡ ತಿಡ್ಡ ಇಲ್ಲ, ಖರೆ ನನಗೆ ಬುದ್ಧಿ ಇಲ್ಲ, ನನಗೆ ಒಂದ್ ಸ್ವಲ್ಪ ಅಡ್ಡ ತಿಡ್ಡ ಹಾಡಕತ್ತಿ ಅನ್ನತ್ತ.
ಹಾ. ನಿನಗೆ ಬುದ್ಧಿ ಇರ್ಲಿಕ್ಕೆ ಯಾರೇ ಮಾಡೋದಿಲ್ಲ, ಹೋಗಿ ಗಾಡಿಗೆ ಹಾಯ್, ಹೋಗಿ ಅಲ್ಲಿ ಗಾಡಿಗೆ ಹಾಯ್ ತಿಳಿದಿ
ಅದಕ್ಕೆ ಹಾ ಚಲೋ ಆತ್ ಬಿಡು, ಊರಿಗೆ ಹೋಗ್ಲಿ ಬೇಡ, ನಾ ಇಲ್ಲೇ ಕುಂಡ್ರಲ್ಲ.
ಗೊತ್ತಿಲ್ಲ ಇಟ್ಟು ಜಸ್ಕೋದು ಮಾಡೋದೇನೈತಿ.
ಹೌದಾ? ಜಜ್ಕೊಂತೀಯ ನೋಡಲು ನೋಡು.
ಹೌದು. ಹಾ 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 ಹಾ.
ಈ ಸದ್ಯಕ್ಕೆ ಎರಡು ಮಲೆ ಅದಾವ ಎದೆ ಮ್ಯಾಗ, ನಿನಗೂ ಅದಾವ ಆಕಿಗೂ ಅದಾವ.
ಅದಾವಲ್ಲ, ಎಲ್ಲಾರಿಗೆ ಅದಾವ, ಇಡೀ ಜಗತ್ಕನ ಅದಾವ.
ಹೌದಲ್ಲ? ಮಂಗರಂಡಿ ಮಲಿ ಕುಡ್ದ ಉಷ್ಣವ ಆರಿ ಹೋತಂತ ಪದ ಹಾಡಿದಿ.
ಹೌದು.
ಎರಡು ಮಲಿ ಕುಡಿದ್ರೆ ಉಷ್ಣವ ಆರ್ಲಿಲ್ಲ, ಜೋಪಾನಾಗಿ ಹೋತ.
ಹಾ ಹಾ. ಹೌದು.
ಇವ್ರವ್ ಒಬ್ಬಾಕಿಗೆ ಮೂರು ಮಲಿ ಅದಾವ.
ಇವ್ರು ಅವಾಗ.
ಹಾ ಹಾ, ಮೂರು ಮಲಿ ಅದಾವ.
ಹಾ ಹಾ. ಹೌದು.
ಇವ್ ಎರಡೋ ಕುಡ್ಸ್ಯಾಳ ಎಲ್ಲಾರಿಗೂ, ನನಗೂ ಕುಡ್ಸ್ಯಾಳ, ನಿನಗೂ ಕುಡ್ಸ್ಯಾಳ, ಜಗತ್ಗೆ ಕುಡ್ಸ್ಯಾಳ.
ಹೌದು. ಹೌದಾ?
ಹೌದಿಲ್ಲ?
ಹಾ ಹಾ.
ಮತ್ ಇನ್ನೊಂದು ಮಲಿ ಐತಿ, ಅದು ಯಾವ ಜಾಗ ಆಕತಿ?
ಹಾ ಹಾ.
ಯಾರ್ಯಾರು ಕುಡ್ಸಿಯೋ ಅಥವಾ ಕುಡ್ಸಿಲೋ?
ಮೂರನೇ ಬಲಿ ಯಾರಿಗೆ ಕುಡ್ಸಿ ಅಂತ ಕೇಳ್ತೀರಿ?
ಕುಡಿಸ್ಬೇಡ ಅಂತ ಯಾರು ಅಂದಿದ್ರು, ಕುಡ್ಸಿ ನೀನು ಗುದ್ದುತ್ತೀವಿ ಅಂತ ಯಾರ ನಿನಗೆ ಆಶೀರ್ವಾದ ಮಾಡಿದ್ರು?
ಹಾ ಹಾ. ಮಾರ ಇಂಥದ್ದು ಹೇಳೋದಿಲ್ಲ ನಾ, ದೊಡ್ಡ ಆಗದ ಅವ್ರಿಗೆ ಹೇಳಾಕಿಂತದ ಜಗಾಲ ಅಡ್ಡಾಡ್ತಾರ ಅವರು.
ಆ ನೋಡ್ತಮ್ಮ, ಏನೋ ಆದ್ರೂ ಆದ್ರ ಶರಣರ ಸತ್ಪುರುಷರ ಭೇಟಿಗೆ ಹೋಗ್ಬೇಕ.
ಹಾ ಹಾ. ಹೌದು.
ಹೌದಲ್ಲ?
ಹಾ ಹಾ.
ಹಾ ಹಾ
ಸದ್ಗುರುವಿನ ಗುರುಬ ತಗೋ ಅಂತ ಹೇಳ್ತಿ, ಬಸವಣ್ಣವ್ರದ್ದು ಹೇಳ್ತಿ.
ಹಾ ಹಾ ಹಾ
ಖರೆ ನೀವೇ ಅದಕ್ಕೆ ಬಂದಾಗ ಆತು, ನಿಮ್ಮ ಅವಾರ್ದ ತಗೋರಿ, ನಿಮ್ಮ ಅವಾರ್ದ ಮಾಡ್ಕೋರಿ.
ಹಾ. ನಿಮ್ಮ ಅವ್ವಾರ ಹೆಸರು ಹೇಳ್ರಿ.
ಮತ್ತು ನಮ್ಮ ಅಪ್ಪ ಗೊತ್ತ ತಗೋತೀರಿ,
ನಮ್ಮ ಅಪ್ಪನ ಗುರು ಬಂದು ನಾವು ತಗೊಂಡಿವಿ, ನಮ್ಮ ಅಪ್ಪನ ಪದಕ್ಕೆ ನಾವು ನಡ್ಕೊಂಡಿವು, ಅವನ ಕಾಲಾನ ಕಾಲಾನ ಧೂಳಾಗಿ ಅವನಂತ ದುಡ್ದಿವು.
ನಾವು ಅಪ್ಪನ ಗುರು ತಗೊಂದೀವಿ ನಾವು. ಹೌದು.
ನಿಮ್ಮ ಅವ್ರಂತ ಹೋಗಿ ಏನಾರು ನಾವು ಮಾಡಿಲ್ಲ.
ನೀವು ನಾವು ಅಪ್ಪನಿದ್ರೆ ಬಂದು ದುಡಿಬ್ಯಾಡ್ರಿ,
ನೀವು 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 ದುಡ್ಬ್ಯಾರ ನಿಮ್ಮ ಅವ್ರಂತ ನೀವು.
ಸನ್ಯಕ್ಕೂ ಬರ್ಬ್ಯಾಡ್ರಿ.
ಹೌದಲ್ಲ?
ಆ ಹೋಗಿಲ್ಲ, ಏ ಹೋಗಿಲ್ಲ, ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ, ಕರಿಯಲಾರ್ದ ನೇರಿತೋ ಹಲ್ಲ ಇಲ್ಲದ ಹಳಿಯ ಮುದಕಿ ಒಂದ ನೂರಾರ ಹಳದೇತೋ.
ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಯಾರಿತೋ ಅಲ್ಲ ಇಲ್ಲದ ಹಳೆಯ ಮೊದಕಿ ಒಂದ ನೂರಾರು ಹಾಡದೇತೋ.
ಕರಿಯಲಾರ್ದನೆ.
ಇಲಿಯ ಬಲಿಯಾಗ ಹುಲಿ ಒಂದ ಬಿದ್ದು ಜೀವಂತ ಸತ್ತ ಹೋತೋ. ಕುರಿ ಮಾರಿ ಲಗ್ನದಾಗ ಇರ್ಬಿಯ ಒಂದು ಜರಿ ಮ್ಯಾಲೆ ಕುಂತ ನಡೀತೋ.
ಏ ಗಾಳಿ ಬಿಟ್ಟರ ಕಲ್ಲ ಹರ್ಯಾಡ್ಯಾವ, ಗಾಳಿ ಬಿಟ್ಟರ ಕಲ್ಲ ಹರ್ಯಾಡ್ಯಾವ, ಹುಲ್ಲ ಅಳಗಾಡ್ಲಂಗಾಯ್ತು, ಹುಲ್ಲ ಅಳಗಾಡ್ಲಂಗಾಯ್ತು.
ನೋಡ ಹಲ್ಲ ಇಲ್ಲದ ಹಳೆಯ ಮುದಕಿ ನೂರಾರು ಹಡದೆ ತೋ.
ಒಂದ ಹಾಡದೇತೋ.
ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿ ಕರೆಯಲಾರ್ದನೆ ತೋ.
ಹೋಗಿಲ್ಲ ಯಾರಿತೋ
ಹಲ್ಲ ಇಲ್ಲದ ಹಳೆಯ ಮುದಕಿ ಒಂದ್ ನೂರಾರು ಹಡದೆ
ಒಂದ ದೇತೋ.
ಆ ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಕರಿಯಲಾರ್ದ ನೆರಿತೋ. ಹಲ್ಲ ಇಲ್ಲದ ಹಳೆಯ ಮುದಕಿ ಒಂದ ನೂರಾರ ಹಡದಿ.
ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿ ಕರೆಯಲಾರ್ದನೆ ತೋ.
ಹೋಗಿಲ್ಲ
ಹಲ್ಲ ಇಲ್ಲದ ಹಳೆಯ ಮುದಕಿ ನೂರಾರು ಹಡದೆ.
ಒಂದ
ನರಜ ಹಾರಿ ಬಂದ ಆನಿಗೆ ಹಾದರ ಆನೆ ಸತ್ತ ಹೋತೋ. ಚಿತ್ರ ಕಾತ್ರಳ ಸಿದ್ಧ ಪೀರನ ಪವಳಿಗೆ ಹೊಲದೀತೋ. ಏ ಭೀಮು ಶಂಕರ ಕ್ಯಾಲಿ ಹೇಳತಾನ, ಭೀಮು ಶಂಕರ ಕ್ಯಾಲಿ ಹೇಳತಾನ, ಕಾಲ ಕಲಕ ಮೇರಿತೋ ನೋಡ, ಕಾಲ ಕಲಕ ಮೇರಿತೋ. ಹಲ್ಲ ಇಲ್ಲದ
ಹಳೆಯ ಮುದಕಿ ಒಂದನ್ ರಾರು ಹಾಡದೇತೋ.
ನೂರಾರು ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿ ಕರೆಯಲಾರ್ದನೆ ತೋ.
ಹೋಗಿಲ್ಲ ಯಾರಿತೋ
ಹಲ್ಲ ಇಲ್ಲದ ಹಳೆಯ ಮುದಕಿ ನೂರಾರು ಹಡದೆ.
ಒಂದ ನೂರಾರು ಹಾಡದೇತೋ.
ಆ ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಕರಿಯಲಾರ್ದ ನೇರಿತೋ. ಹಲ್ಲ ಇಲ್ಲದ ಹಳಿಯ ಮುದಕಿ ಒಂದ ನೂರಾರ ಹಡದಿ.
ಹಾಡದೇತೋ.
ಹೋಗಿಲ್ಲ ಬಂದಿಲ್ಲ ಬಂದಿಲ್ಲ ಹೋಗಿಲ್ಲ ಕರಿಯಲಾರ್ದ ನೇರಿತೋ.
ಹೋಗಿಲ್ಲ.
ಹಲ್ಲ ಇಲ್ಲದ ಹಳಿಯ ಮುದಕಿ ಒಂದ ನೂರಾರ ಹಡದಿ.